ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ BJP ಯ ಪರಿಸ್ಥಿತಿ ಏನಾಗಿದೆ ಅಂತ ನಿಮಗೆ ಗೊತ್ತು. ಈ ಕಡೆ ವಿಜಯೇಂದ್ರ ವಿರುದ್ಧ Yatnal ಮತ್ತು Ramesh Jarakiholi ಅವರು ಏಕವಚನದಲ್ಲಿ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ದಾರೆ. ಅತ್ತ ವಿಜಯೇಂದ್ರ ಅವರು ಸೈಲೆಂಟ್ ಆಗಿಯೇ ಟಾಂಗ್ ಕೊಡೋದ್ರಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಾಜ್ಯ BJP ಯ ಈ ಬಣ ಬಡಿದಾಟ ಯಾವ ಲೆವೆಲ್ಗೆ ಬಂದಿದೆ ಅಂದರೆ, ಹಾದಿ ಜಗಳ ಬೀದಿ ಜಗಳ ಅಂತಾರಲ್ಲ, ಆ ಲೆವೆಲ್ಗೆ ರಾಜ್ಯ BJP ನಾಯಕರು ಇಳಿದು ಬಿಟ್ಟಿದ್ದಾರೆ. ಈ ಲೆವೆಲ್ಗೆ ನಾಯಕರು ಇಳಿತಾರೆ ಅಂದರೆ ಏನು ಅಂತ ಈಗ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೀವು ನೀವು ಈ ರೀತಿಯಾಗಿ ಹಾದಿಯಲ್ಲಿ ನಿಂತ್ಕೊಂಡು ಬೀದಿಯಲ್ಲಿ ನಿಂತ್ಕೊಂಡು ಬಡಿದಾಡಿಕೊಳ್ಳೋದಲ್ಲ, ಕಾಂಗ್ರೆಸ್ ಪಕ್ಷ ಅಂದರೆ ಈಗ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದ ತಪ್ಪುಗಳನ್ನು ನೀವು ಎತ್ತಿ ಹಿಡಿಬೇಕು. ಅದರ ಬದಲು ನೀವು ನೀವೇ ಈ ರೀತಿಯಾಗಿ ಬಡದಾಡಿಕೊಂಡ್ರೆ ನಾಚಿಕೆ ಆಗಬೇಕು ನಿಮಗೆ ಅಂತ ಜನ ಈಗ BJP ನಾಯಕರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಒಂದು ಕಡೆ ಆದರೆ ಈ ಎರಡು ಬಣ ಸಾಕು ಅಂತ ಹೈಕಮಾಂಡ್ ತಲೆ ಕೆಡಿಸ್ಕೊಂಡು ಕೂತ್ಕೊಂಡಿದೆ. ಈ ಎರಡು ಬಣಗಳ ಕಾಟವೇ ಅವ್ರಿಗೆ ಸಾಕಾಗ್ತಾ ಇಲ್ಲ. ಈಗ ರಾಜ್ಯ BJP ಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕಾಗಿ ಮೂರನೆಯ ಬಣವೊಂದು ಎಂಟ್ರಿ ಆಗಿದೆ. ಇದು ಈಗ ಹೈಕಮಾಂಡ್ಗೆ ಮತ್ತಷ್ಟು ತಲೆಬಿಸಿಯನ್ನು ತಂದಿದೆ. ಹಾಗಾದರೆ ಗೆಳೆಯರೆ, ರಾಜ್ಯ BJP ಯಲ್ಲಿ ಈಗ ಏನಾಗ್ತಾ ಇದೆ? ರಾಜ್ಯ BJP ಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಎಂಟ್ರಿ ಆಗಿರುವಂತಹ ಆ ಮೂರನೇ ಬಣ ಯಾವುದು? ಚುನಾವಣೆ ಅನೌನ್ಸ್ ಆಗ್ತಾ ಇದ್ದ ಹಾಗೆ, ಫೆಬ್ರವರಿಯಲ್ಲಿ ಚುನಾವಣೆ ಅಂತ ಅನೌನ್ಸ್ ಆಗ್ತಾ ಇದ್ದ ಹಾಗೆ ಈ ಒಂದು ಬಣ ಈಗ ಸೈಲೆಂಟ್ ಆಗಿಯೇ ಆಕ್ಟಿವ್ ಆಗಿದೆ. ಹಾಗಾದರೆ ರಾಜ್ಯ BJP ಯ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ರಾಜ್ಯ BJP ಯ ವಿಚಾರ ಗೊತ್ತೇ ಇದೆ. ಕಳೆದ ಒಂದು ವಾರದಿಂದ Yatnal ಅವರು ಬಹಳ ಅಂದರೆ ಬಹಳ ಅಬ್ಬರಿಸ್ತಾ ಇದ್ದಾರೆ. ಅದರ ಜೊತೆಗೆ Ramesh Jarakiholi ಅವರು ಕೂಡ ಸೇರಿಕೊಂಡಿದ್ದಾರೆ. ಯಾವ ಮಟ್ಟಿಗೆ ಅಬ್ಬರಿಸ್ತಾ ಇದ್ದಾರೆ ಅಂದರೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗೋದಕ್ಕೆ Ramesh Jarakiholi ಅವರೇ ಕಾರಣ ಅಂತ Yatnal ಹೇಳಿದ್ರೆ, ಹೌದೌದು Yatnal ಹೇಳಿದ ಎಲ್ಲವೂ ಕೂಡ ಸರಿಯಾಗಿದೆ, ಸೊ ನಾನೇ ಕಾರಣ, ನನ್ನ ಹಣದಿಂದಲೇ ಯಡಿಯೂರಪ್ಪ ಮುಖ್ಯಮಂತ್ರಿ ಆದರು. ಆ ರೀತಿಯಾಗಿ Ramesh Jarakiholi ಅವರು ಓಪನ್ ಆಗಿರುವಂತಹ ಸ್ಟೇಜ್ ಮೇಲೇ ಹೇಳ್ತಾರೆ. ಸೊ ಈ ಲೆವೆಲ್ಗೆ ಕಚ್ಚಾಡ್ತಾ ಇದ್ದಾರೆ. ಈ ಪದವನ್ನು ಬಳಸಬಾರ್ದು, ಆದರೆ ಇವರು ಆಡ್ತಾ ಇರೋದು ನೋಡಿದ್ರೆ ಈ ಲೆವೆಲ್ಗೆ ಇವರು ನಿಜಕ್ಕೂ ಕೂಡ ಕಚ್ಚಾಡ್ತಾ ಇದ್ದಾರೆ. ಸೊ ಇದಕ್ಕೆ ಬ್ರೇಕ್ ಹಾಕೋದಕ್ಕೆ ಅಂತಲೇ ಶಿವರಾಜ್ ಸಿಂಗ್ ಚೌಹಾಣ್ ಎಲ್ಲರೂ ಕೂಡ ಬಂದಿದ್ದರು. ಶಿವರಾಜ್ ಸಿಂಗ್ ಚೌಹಾಣ್ ರಾಜ್ಯಕ್ಕೆ ಬಂದು ಹೋದ ನಂತರ ಬಹಳ ಡೆವಲಪ್ಮೆಂಟ್ಗಳಾಗ್ತಾ ಇದೆ. ಅದರಲ್ಲಿ ಮೂರನೆಯ ಬಣವೊಂದು ಈಗ ಎಂಟ್ರಿ ಆಗಿದೆ. ಹಾಗಾದರೆ ಯಾವುದು ಅದು ಮೂರನೇ ಬಣ, ಆ ಬಣದ ಪ್ಲಾನ್ ಏನು ಅಂತ ಹೇಳ್ತೀನಿ ಗೆಳೆಯರೆ. ಒಂದು ಕಡೆ BJP ಯಲ್ಲಿ Vijayeendra ಬಣ ಇದ್ದರೆ ಮತ್ತೊಂದು ಕಡೆ Yatnal ಬಣ ಇದೆ. ಈ ಎರಡೂ ಬಣದ ಮಧ್ಯದಲ್ಲಿ ಇನ್ನೊಂದು ಬಣ ಇತ್ತು, ಬಟ್ ಅದು ಯಾರಿಗೂ ಕೂಡ ಗೊತ್ತಾಗ್ತಾ ಇರಲಿಲ್ಲ. ಆ ಬಣ ಯಾವುದು ಅಂದರೆ ತಟಸ್ಥರ ಬಣ. ನಾನು ಈ ಕಡೆ ವಿಜಯೇಂದ್ರಗೂ ಸಪೋರ್ಟ್ ಮಾಡೋದಿಲ್ಲ, ನಾನು ಈ ಕಡೆ ಯತ್ನಾಳ್ಗೂ ಸಪೋರ್ಟ್ ಮಾಡೋದಿಲ್ಲ, ನಾವು ಪಾಡಿಗೆ ನಾವು ಇದ್ದು ಬಿಡ್ತೀವಿ, ನಾವು ಪಕ್ಷ ಏನು ಹೇಳುತ್ತೋ ಅದನ್ನು ಕೇಳ್ತೀವಿ ಅನ್ನುವಂತಹ ಒಂದು ಬಣ ಇತ್ತು. ಈಗ ಆ ಬಣ ಸೈಲೆಂಟಾಗಿಯೇ ಆ್ಯಕ್ಟಿವ್ ಆಗಿದೆ. ಆ ಬಣದ ನಾಯಕರೊಬ್ಬರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡಿಸೋದಕ್ಕೆ ಆ ಬಣದ ಬೆಂಬಲಿಗರು ಈಗ ಟ್ರೈ ಮಾಡ್ತಾ ಇದ್ದಾರೆ. ಹಾಗಾದರೆ ಯಾರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡಿಸೋದಕ್ಕೆ ಆ ಬಣದ ನಾಯಕರು ಟ್ರೈ ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಶಿವರಾಜ್ ಸಿಂಗ್ ಚೌಹಾಣ್ ರಾಜ್ಯಕ್ಕೆ ಬಂದಾದ ನಂತರ ರಾಜ್ಯದ BJP ಯ ಅಧ್ಯಕ್ಷರ ವಿಚಾರವಾಗಿ ಸ್ವತಃ ಶಿವರಾಜ್ ಸಿಂಗ್ ಚೌಹಾಣ್ ಅವರೇ ಹೇಳಿದ್ರು, ಸೊ ನಾವು ಇಲ್ಲಿ ಎಲೆಕ್ಷನನ್ನು ಮಾಡ್ತೀವಿ, ಎಲೆಕ್ಷನನ್ನು ಮಾಡಿ ಅಧ್ಯಕ್ಷರ ಆಯ್ಕೆಯನ್ನು ಮಾಡ್ತೀವಿ. ಎಲೆಕ್ಷನ್ ಅಂದರೆ ಏನು, ಓಪನ್ ಆಗಿ ಬ್ಯಾಲೆಟ್ ಪೇಪರ್ ಥರದ್ದು ಎಲೆಕ್ಷನ್ ಮಾಡ್ತಾರೋ ಅಥವಾ ಕೈ ಎಣಿಸಿ ಎಲೆಕ್ಷನ್ ಮಾಡ್ತಾರೋ, ತಲೆ ಎಣಿಸಿ ಎಲೆಕ್ಷನ್ ಮಾಡ್ತಾರೋ, ಅದು ಪಕ್ಷದ ಹೈಕಮಾಂಡ್ಗೆ ಬಿಟ್ಟಂತಹ ವಿಚಾರ. ಯಾವಾಗ ಶಿವರಾಜ್ ಸಿಂಗ್ ಚೌಹಾಣ್ ರಾಜ್ಯಕ್ಕೆ ಬಂದು ಹೋದ್ರಲ್ಲ, ಅವರು ಬಂದು ಹೋದ ಮೇಲೆ BJP ಯಲ್ಲಿ ಆಂತರಿಕ ಬೆಳವಣಿಗೆಗಳು ಬಹಳ ಆಗ್ತಾ ಇದ್ದಾವೆ. ಮೊದಲನೇದಾಗಿ ಸುನೀಲ್ ಕುಮಾರ್ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದು, ನನಗೆ ಬಣ ಬಡಿದಾಟ ಸಾಕಾಗಿ ಹೋಗಿದೆ, ನಾನು ನನ್ನ ಸ್ಥಾನಕ್ಕೆ ಅಂದರೆ ಕಾರ್ಯದರ್ಶಿ ಏನೋ ಆಗಿದ್ರಲ್ಲ ಆ ಸ್ಥಾನಕ್ಕೆ ನಾನು ರಾಜೀನಾಮೆಯನ್ನು ಕೊಡ್ತೀನಿ ಅಂತ ಅವರು ರಾಜೀನಾಮೆಯನ್ನು ಕೊಟ್ಟುಬಿಟ್ರು. ರಾಜೀನಾಮೆ ಅವರು ಕೊಟ್ಟಿದ್ದು ಯಾಕೆ ಅಂತ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅವರಿಗೂ ಕೂಡ ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣು ಬಿದ್ದಿದೆ. ಹೌದು ಗೆಳೆಯರೆ, ಇಲ್ಲ ಸುಮ್ ಸುಮ್ಮನೆ ಆ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರ? ಚಾನ್ಸೇ ಇಲ್ಲ. ಅವರು ಕೂಡ ಈ ತಟಸ್ಥ ಬಣದಲ್ಲಿ ಕಾಣಿಸ್ಕೊಂಡರು. ಈ ತಟಸ್ಥ ಬಣದಲ್ಲಿ ಯಾರ್ಯಾರಿದ್ರು? ಮೊದಲನೇದಾಗಿ ಪ್ರಹ್ಲಾದ್ ಜೋಶಿ ಅವರಿದ್ದರು, ಸುನೀಲ್ ಕುಮಾರ್ ಅವರಿದ್ದರು, ಬಸವರಾಜ ಬೊಮ್ಮಾಯಿ ಅವರಿದ್ದರು, ಅರವಿಂದ ಬೆಲ್ಲದವರಿದ್ದರು. ಹೀಗೆ ಒಂದಷ್ಟು ನಾಯಕರು ತಟಸ್ಥ ಬಣದಲ್ಲಿದ್ದಾರೆ. ಸೊ ಅವರು ಯಾವುದೇ ವಿಚಾರಕ್ಕೂ ಕೂಡ ಹೋಗ್ತಾ ಇರಲಿಲ್ಲ. ಅವರಿಗೆ ಏನು, ಪಕ್ಷವನ್ನು ಕರೆಕ್ಟಾಗಿ ಸಂಘಟನೆ ಮಾಡಬೇಕು, ಪಕ್ಷ ಸಂಘಟನೆಯೇ ಮೇನ್ ಉದ್ದೇಶ ಆಗಿತ್ತು. ಆ ಒಂದು ಕಾರಣಕ್ಕಾಗಿಯೇ ಒಂದು ತಟಸ್ಥ ಬಣದಲ್ಲಿ ಗುರುತಿಸ್ಕೊಂಡಂಥವ್ರು ಅವರು. ಈಗ ಆ ಬಣದ ನಾಯಕರೊಬ್ಬರಿಗೆ BJP ಯ ರಾಜ್ಯಾಧ್ಯಕ್ಷ ಸ್ಥಾನ ಕ ಸಿಗೋದು ಅನ್ನೋದು ಬಹುತೇಕ ಕನ್ಫರ್ಮ್ ಆಗಿದೆ. ಯಾವಾಗ ಶಿವರಾಜ್ ಸಿಂಗ್ ಚೌಹಾಣ್ ಇಲ್ಲಿ ಬಂದು ಹೋದ್ರಲ್ಲ, ಬಂದು ಹೋಗೋಕ್ಕಿಂತ ಮುಂಚೆ ವಿಜಯೇಂದ್ರ ಏನಂದಿದ್ರು, ನನಗೆ ಮತ್ತೊಮ್ಮೆ ಈ ಒಂದು ಸ್ಥಾನ ಸಿಗತ್ತೆ ಅನ್ನುವಂತಹ ಭರವಸೆ ನನಗಿದೆ, ಹೈಕಮಾಂಡ್ ನನಗೆ ಆ ಒಂದು ಆತ್ಮವಿಶ್ವಾಸವನ್ನು ತುಂಬಿದ್ದಾರೆ ಅಂತ ಹೇಳಿದರು. ಯಾವಾಗ ಈ ಮಾತನ್ನು ವಿಜಯೇಂದ್ರ ಹೇಳಿದ್ರು, ಆಗ Yatnal ಅವರ ಆರ್ಭಟ ಮತ್ತಷ್ಟು ಜೋರಾಯಿತು, ಮಗದಷ್ಟು ಜೋರಾಯಿತು ಮತ್ತು ಜಾರಕಿಹೊಳಿ ಅವರು ಕೂಡ ಸೇರಿಕೊಂಡ್ರು. ಯಾಕೆ ಅಂದರೆ ವಿಜಯೇಂದ್ರ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಬಿಡಬಾರ್ದು, ಇಲ್ಲಿ ವಿಜಯೇಂದ್ರ ಅವರ ಬಣ ಬಣ ಸಿಕ್ಕಾಪಟ್ಟೆ ಅವ್ರ ಮೇಲೆ ಉರಿದುಕೊಳ್ತಾ ಇದೆ ಅನ್ನುವಂತಹ ಮಟ್ಟಿಗೆ ಈಗ ಆ ಲೆವೆಲ್ಗೆ ಬಂದಾಯಿತು. ಯಾಕೆ ಅಂದರೆ ಗೆಳೆಯರೆ, ಈಗ ಚುನಾಯಿತ ಅಧ್ಯಕ್ಷ ಆಯ್ಕೆ ಆಗಿಬಿಟ್ರು ಅಂದ್ಕೊಳ್ಳಿ, BJP ಯಲ್ಲಿ ಹೆಂಗಿದೆ ಇಂಟರ್ನಲ್ ಡೆಮೋಕ್ರಸಿ ಅವರದು, ಪಕ್ಷದ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡ್ತಾರೆ. ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಅವರಿಗೆ ಅಂದರೆ ಹೈಕಮಾಂಡ್ಗೆ ಯಾರು ಬೆಸ್ಟ್ ಅನ್ಸತ್ತಲ್ಲ ಅವರನ್ನೇ ಮತ್ತೆ ಆ ಸ್ಥಾನಕ್ಕೆ ಕೂರಿಸ್ತಾರೆ. ಇದು BJP ಪಕ್ಷದಲ್ಲಿ ನಡೆದುಕೊಂಡು ಬಂದಿರುವಂತಹ ಸಂಪ್ರದಾಯ. ಇದು ಎಲ್ಲವೂ ಕೂಡ ಬಸವರಾಜ್ ಪಾಟೀಲ್ Yatnal ಅವರಿಗೆ ಗೊತ್ತು. ಹಾಗಾಗಿಯೇ ವಿಜಯೇಂದ್ರ ಅವರನ್ನು ಮತ್ತೆ ಆಯ್ಕೆ ಮಾಡಿಬಿಟ್ರೆ ಸುಮ್ಮನೆ ಆಗಬೇಕು, ಚುನಾಯಿತ ಅಧ್ಯಕ್ಷ ಅಂತ ಹೇಳ್ತಾರೆ, ಹೇಳಿದಾಗ ಕೇಳ್ಕೊಂಡು ಸುಮ್ಮನೆ ಆಗಿರಬೇಕು. ಆ ಒಂದು ಕಾರಣಕ್ಕಾಗಿಯೇ ಈಗಿನಿಂದಲೇ ವಿಜಯೇಂದ್ರ ಅವರನ್ನು ವಿರೋಧಕ್ಕೆ ಸ್ಟಾರ್ಟ್ ವಿರೋಧಿಸೋಕೆ ಸ್ಟಾರ್ಟ್ ಮಾಡಿ ಪಬ್ಲಿಕ್ಕಲ್ಲಿ ಈ ತರಹ ಮಾಡಿಬಿಟ್ರೆ ವಿಜಯೇಂದ್ರ ಅವರಿಗೆ ಆ ಪಟ್ಟ ಕೈ ತಪ್ಪೋದು ಗ್ಯಾರಂಟಿ ಅನ್ನೋದು ಬಸವರಾಜ್ ಪಾಟೀಲ್ Yatnal ಅವರ ಅಭಿಪ್ರಾಯ, ಅವರ ಒಂದು ಉದ್ದೇಶವೂ ಕೂಡ ಅದಾಗಿದೆ. ಈ ಎಲ್ಲದರ ನಡುವೆ ಈಗ ಮೂರನೇ ಬಣ ಎಂಟ್ರಿ ಆಗಿದೆಯಲ್ಲ, ಸುನೀಲ್ ಕುಮಾರ್ ಅವರು ಕೂಡ ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಸೊ ಅವರಿಗೆ ಸಪೋರ್ಟಾಗಿ ಒಂದಷ್ಟು ಜನ BJP ಯ ನಾಯಕರುಗಳು ನಿಂತ್ಕೊಂಡಿದ್ದಾರೆ. ಆದರೆ ಈಗ ಅರವಿಂದ್ ಬೆಲ್ಲದವರಿಗೆ ಪಟ್ಟ ಕಟ್ಟೋದಕ್ಕೆ ಪ್ರಹ್ಲಾದ್ ಜೋಶಿ ಮತ್ತು ಜಗದೀಶ್ ಶೆಟ್ಟರ್ ಅವಿರತವಾಗಿ ಶ್ರಮವನ್ನು ವಹಿಸ್ತಾ ಇದ್ದಾರೆ. ಅದೆಲ್ಲದರ ಜೊತೆಗೆ ಗೆಳೆಯರೆ, ಈಗ ಬಹಳ ದೊಡ್ಡ ಹೆಸರು ಒಂದು ಕೇಳಿ ಬರ್ತಾ ಇದೆ. ಇಬ್ಬರೂ ನಾಯಕರು ಕೂಡ ಇದಕ್ಕೆ ಒಪ್ಪುತ್ತಾರೆ ಮತ್ತು BJP ಯಲ್ಲಿ ಈ ಒಂದು ಸ್ಥಾನ ಇವರಿಗೆ ಸಿಗಲೇಬೇಕಾಗಿತ್ತು. ಅವರು ಬೇರೆ ಯಾರು ಅಲ್ಲ, ವಿ ಸೋಮಣ್ಣ. ವಿ ಸೋಮಣ್ಣ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕಟ್ಟಿದ್ರೆ ಎಲ್ಲವೂ ಸರಿಯಾಗಿ ಹೋಗುತ್ತೆ. ಯಾಕೆಂದರೆ ವಿ ಸೋಮಣ್ಣ ಅವರು ಇದುವರೆಗೂ ಕೂಡ ಯಾವುದೇ ರೀತಿಯಾಗಿರುವಂತಹ ಕಾಂಟ್ರವರ್ಸಿ ಇಲ್ಲದೆ ಇರುವಂತಹ ಒಬ್ಬ ನಾಯಕ. ಅದರ ಜೊತೆಗೆ BJP ಯಲ್ಲಿ ಅತ್ಯಂತ ಹಿರಿಯ ನಾಯಕರಲ್ಲಿ ವಿ ಸೋಮಣ್ಣ ಅವರು ಕೂಡ ಒಬ್ಬರು. ವಿ ಸೋಮಣ್ಣ ಅವರಿಗೆ ಬಹಳ ದೊಡ್ಡ ಸ್ಥಾನಮಾನ ಅದ್ಯಾವುದೂ ಕೂಡ BJP ಯಲ್ಲಿ ಸಿಕ್ಕಿರಲಿಲ್ಲ. ಆ ಒಂದು ಕಾರಣಕ್ಕಾಗಿ ವಿ ಸೋಮಣ್ಣ ಅವರನ್ನು ರಾಜ್ಯಾಧ್ಯಕ್ಷ ಮಾಡಿ ಅಂತ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಹೈಕಮಾಂಡ್ಗೆ ಒಂದು ಸಜೆಷನನ್ನು ಕೊಟ್ಟಿದ್ದಾರೆ. ಈ ಒಂದು ಸಜೆಷನನ್ನು ಹೈಕಮಾಂಡ್ ಬಹಳ ಗಂಭೀರವಾಗಿ ಸ್ವೀಕಾರ ಮಾಡಿದೆ. ಯಾಕೆಂದರೆ ವಿ ಸೋಮಣ್ಣ ಅವರ ಬಗ್ಗೆ ಗೊತ್ತು, ಚೆನ್ನಾಗಿಯೇ ಗೊತ್ತು ಅವರು ಯಾವ ರೀತಿಯಾಗಿ ಪಕ್ಷಕ್ಕೋಸ್ಕರ ಕೆಲಸ ಮಾಡಿದ್ದಾರೆ ಅನ್ನೋದು. ವಿ ಸೋಮಣ್ಣ ಎಲ್ಲಿಯೂ ಕೂಡ ಏನೂ ಮಾತನಾಡಲಿಲ್ಲ. ಅವರನ್ನು ವರುಣಾಗೆ ಶಿಫ್ಟ್ ಮಾಡಿದ್ರು. ಆ ವರುಣಾಗೆ ಗೋವಿಂದರಾಜನಗರ ಕ್ಷೇತ್ರದಿಂದ ಅಲ್ಲಿ ಬಹಳ ದೊಡ್ಡ ಹೆಸರಿತ್ತವರು, ಆದರೂ ಕೂಡ ಅವ್ರನ್ನ ವರುಣಾಗೆ ಕೂಡ ಶಿಫ್ಟ್ ಮಾಡಲಾಯಿತು. ಆ ನಂತರದಲ್ಲಿ ಚಾಮರಾಜನಗರಕ್ಕೆ ಶಿಫ್ಟ್ ಮಾಡಲಾಯಿತು. ಈ ರೀತಿಯಾಗಿ ಏನೇನೋ ಪ್ರಯತ್ನಗಳನ್ನು ಮಾಡಲಾಯಿತು. ಆದರೂ ಕೂಡ ವಿ ಸೋಮಣ್ಣ ಅವರು ಸೈಲೆಂಟಾಗಿಯೇ ಇದ್ದರು. ನಂತರದಲ್ಲಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಎಂ ಪಿ ಆಗಿದ್ದಾರೆ. ಆ ವಿಚಾರ ಬೇರೆ. ಈಗ ಪಕ್ಷಕ್ಕೋಸ್ಕರ ಪಕ್ಷ ಹೇಳಿದ್ದು ಎಲ್ಲವನ್ನೂ ಕೇಳುವಂತಹ ಒಬ್ಬ ನಾಯಕ ಬೇಕಾಗಿದೆ. ಅವರೇ ಈಗ ವಿ ಸೋಮಣ್ಣ. ವಿ ಸೋಮಣ್ಣ ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋದಕ್ಕೆ BJP ಹೈಕಮಾಂಡ್ ಬಹಳ ಅಂದರೆ ಬಹಳ ಇಂಟ್ರೆಸ್ಟ್ ತೋರಿಸ್ತಾ ಇದೆ. ಒಟ್ಟಾರೆಯಾಗಿ ವಿ ಸೋಮಣ್ಣ ಅವರು ರಾಜ್ಯಾಧ್ಯಕ್ಷರ ಆದರೆ BJP ಯ ಈ ಬಣ ಬಡಿದಾಟಕ್ಕೆ ಬ್ರೇಕ್ ಬೀಳುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.